ಗುರುತು ಮಾಡಿದ್ದಾನೆ. ಅದನ್ನು ಮಾರ್ಕಿಂಗ್ ಮಾಡುವಂಥ ಒಂದು ಪ್ರೊಸೆಸ್ ಕೂಡ ನಡೆದಿದೆ. ಕೇವಲ ಆತ ತಲೆ ತೆಗೆದುಕೊಂಡು ಬಂದಂಥ ಒಂದು ತಲೆಬುರುಡೆಯ ಜಾಗ ಮಾತ್ರ ಅಲ್ಲ, ಆತ ಈ ಹಿಂದೆ ಏನು ಶವಗಳನ್ನು ಹೂತಿದ್ನೋ ಆ ವ್ಯಾಪ್ತಿಯಲ್ಲಿ ಯಾವುದೆಲ್ಲ ಇದೆಯೋ ಅದನ್ನು ಕೂಡ ಮಾರ್ಕಿಂಗ್ ಮಾಡುವಂಥ ಪ್ರೊಸೆಸ್ ಆಗಿ ಈಗ ಆ ನೇತ್ರಾವತಿ ಸೇತುವೆಯಿಂದ ಆತನನ್ನು dharmasthala ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ದಾರೆ. ಸೊ ಇಲ್ಲೂ ಕೂಡ ಈಗ ವಿಚಾರಣೆ ನಡೀತಾ ಇದೆ. ಸಾಕಷ್ಟು ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಆತ ಆತನ ಅಂದರೆ ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ದೂರ ಇರುವಂಥ ಪ್ರದೇಶದಲ್ಲಿ ಆ ಒಂದು ಸ್ಥಳ ಮಹಾಜರು ಪ್ರಕ್ರಿಯೆ ಆರಂಭವಾಗಿತ್ತು. ಅದಾದ ಬಳಿಕ ನೇತ್ರಾವತಿ ಸೇತುವೆಯನ್ನು ಅದು ತಲುಪಿತ್ತು. ಅಲ್ಲೂ ಕೂಡ ಅಧಿಕಾರಿಗಳು ಒಂದು ಯೆಲ್ಲೋ ಬೋರ್ಡ್ ಅಥವಾ ದೃಶ್ಯಾವಳಿಗಳಲ್ಲೂ ಕೂಡ ಇದೇ ಯೆಲ್ಲೋ ಬೋರ್ಡನ್ನು ಹಿಡ್ಕೊಂಡು ಮಾರ್ಕಿಂಗ್ ಮಾಡುವ, ಅಂದರೆ ಎಲ್ಲೆಲ್ಲ ಆತ ಶವಗಳನ್ನು ತೋರ್ತಾನೋ ತೋರಿಸ್ತಾನೋ ಅಲ್ಲಿ ಆ ಯೆಲ್ಲೋ ಬೋರ್ಡ್ಗಳನ್ನು ಹಾಕಿ ಪಾಯಿಂಟ್ ಮಾಡುವಂಥ ಇದು ಕೂಡ ಪ್ರಕ್ರಿಯೆ ಕೂಡ ನಡೆದಿದೆ. ಪ್ರಮುಖವಾಗಿ ಆತ ಯಾವುದೆಲ್ಲ ಜಾಗಗಳನ್ನು ತೋರಿಸಿದಾನೋ ಅಲ್ಲಿ ಸ್ಥಳವನ್ನು ಗುರುತಿಸುವಂಥ ಪ್ರಕ್ರಿಯೆ ಆರಂಭವಾಗಿತ್ತು. G P S smart map ಮತ್ತು ಜಿಯೋ ಟ್ಯಾಗಿಂಗ್ ಮೂಲಕ ಆ ಸ್ಥಳಗಳನ್ನು ಗುರುತು ಮಾಡಲಾಗಿತ್ತು ಮತ್ತು ಸ್ಥಳದ ಒಂದು ಪರಿಸರ ಮತ್ತು ಮಣ್ಣಿನ ಸ್ಥಿತಿಯ ಒಂದು ಪೂರಕ ಪರಿಶೀಲನೆ ಕೂಡ ನಡೆದಿತ್ತು. ಈ ಹಿಂದೆ ಆತ ಸಬ್ಮಿಟ್ ಮಾಡಿದಂಥ ಕಳೆ ಬರಹದಲ್ಲಿದ್ದಂಥ ಮಣ್ಣಿನ ಸ್ಯಾಂಪಲ್, ಈಗ ಆತ ತೋರಿಸ್ತಾ ಇರುವಂಥ ಜಾಗದ ಮಣ್ಣಿನ ಸ್ಯಾಂಪಲ್ ಅದು ಒಂದೇನಾ ಅನ್ನುವಂಥ ರೀತಿಯಲ್ಲೂ ಕೂಡ ಪರಿಶೀಲನೆ ಆಗಿದೆ. ಫೋರೆನ್ಸಿಕ್ ಟೀಮ್ ಮತ್ತು ವಿಡಿಯೋ ರೆಕಾರ್ಡಿಂಗ್ ಕೂಡ ಅದನ್ನು ಲೈವ್ ಆಗಿ ದಾಖಲೀಕರಣ ಕೂಡ ಮಾಡಲಾಗ್ತಾ ಇತ್ತು ಮತ್ತು ಮೆಡಿಕೋ ಲೀಗಲ್ ಎಕ್ಸ್ಪರ್ಟ್ಗಳ ತಂಡ ಕೂಡ ಇತ್ತು. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಕೂಡ ಇದ್ದರು. ಆತ ಎಲ್ಲೆಲ್ಲ ಜಾಗಗಳನ್ನು ತೋರಿಸಿದಾನೋ ಅಲ್ಲಿ ಮಾರ್ಕ್ ಮಾಡಿ ಅದರ ಸುತ್ತಮುತ್ತದ ವ್ಯಾಪ್ತಿಯಲ್ಲಿ ಸೀನ್ ಆಫ್ ಕ್ರೈಮನ್ನು ಕೂಡ ಹಾಕಿದ್ದಾರೆ. ಸೊ ತನಿಖಾಧಿಕಾರಿ ದಯಾಮ ಅಖಾಡದಲ್ಲಿದ್ದಾರೆ. ಅವರೇ ನೇತ್ ಅವರೇ ಆತನನ್ನು ಎಲ್ಲ ಸ್ಥಳಗಳಿಗೂ ಕೂಡ ಖುದ್ದು ಅವರ ನೇತೃತ್ವದಲ್ಲಿ ಕರೆದುಕೊಳ್ಳೋ ಒಳಗೆ ಕರೆದುಕೊಂಡು ಹೋಗಿದ್ದಾರೆ. ಯಾಕಂದರೆ ಸರಿಸುಮಾರು ಎರಡು ಗಂಟೆಯಿಂದ ಈ ಪ್ರಕ್ರಿಯೆ ನಡೀತಾ ಇರುವಂಥದ್ದು. ಆತ ಆತನ ಪತ್ರದಲ್ಲೂ ಕೂಡ ಉಲ್ಲೇಖ ಮಾಡಿದ್ದ, ನಾನು ಸ್ನಾನಘಟ್ಟದ ಬಳಿ ಸಮೀಪದಲ್ಲೇ ಸಾಕಷ್ಟು ಶವಗಳನ್ನು ಹೂತಿದ್ದೆ, ನೂರಾರು ಶವಗಳನ್ನು ಹೂತಿದ್ದೆ ಅನ್ನುವಂಥದ್ದು. ಹಾಗಾಗಿ ಸ್ನಾನಘಟ್ಟ ಅನ್ನುವಂಥದ್ದು ಯಾವುದೋ ಅಲ್ಲಿ ಸುತ್ತಮುತ್ತ ಪ್ರೈವೇಟ್ ಜಾಗ ಇಲ್ಲ, ಅರಣ್ಯ ಇಲಾಖೆಗೆ ಸೇರಿರುವಂತಹ ಜಾಗ ಕೂಡ ಇದೆ, ಕಂದಾಯ ಇಲಾಖೆಗೆ ಸೇರಿದಂತಹ ಜಾಗ ಕೂಡ ಇದೆ. ಸೊ ಆ ಜಾಗದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಇದ್ದು ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ, ಎಸ್ I T ಅಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಆ ಸ್ಥಳ ಪರಿಶೀಲನೆ ಅನ್ನುವಂಥದ್ದು ನಡೆದಿದೆ. ಯಾಕಂದರೆ ಇವತ್ತು ಆತ ಹಾಜರಾಗುವಂಥ ಸಂದರ್ಭ ಆತ ಏನು ಈ ಹಿಂದೆ ಕಳೆ ಬರಹ ತಂದಿದ್ನೋ ಆ ಜಾಗ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಆತ ಹೂತಿದ್ದ ಎನ್ನಲಾದಂಥ ಶವಗಳ ಒಂದು ಜಾಗವನ್ನು ತೋರಿಸ್ಬೋದು ಅನ್ನುವಂಥ ಅಂದಾಜಿತ್ತು. ಸೊ ಅದಕ್ಕೆ ಪೂರಕವಾಗಿ ಈಗ ಬೆಳವಣಿಗೆಗಳು ನಡೆದಿದೆ. ಈಗಾಗಲೇ ಆತ ತೋರಿಸಿದಾನೆ.
ಹಿಂಗೆ ಟ್ರೈಪಾಡ್ ಕೊಡಿ ಆಯ್ತಾ?
ಹೌದು ಸೌಖ್ಯ, ಅಂದುಕೊಂಡದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಸ್ಪೀಡಪ್ ಆಗಿದೆ ಈ ಒಂದು ಪ್ರಕರಣದ ತನಿಖೆ. ನಿನ್ನೆವರೆಗೂ ಕೂಡ ವಿಚಾರಣೆಯನ್ನು ಮಾಡಿದರು. ಹದಿನೈದು ಗಂಟೆಗಳ ವಿಚಾರಣೆಯ ಬಳಿಕ ಇದೀಗ ಮಾರ್ಕ್ ಮಾಡುವಂಥ ಪ್ರಕ್ರಿಯೆ, ಅಂದರೆ ಇವತ್ತು ಆತ ಎಲ್ಲ ಜಾಗಗಳನ್ನು ತೋರಿಸಿದ್ದಾನೆ ಅನ್ನುವಂಥದ್ದು ಇಲ್ಲ, ಕೆಲವೊಂದಿಷ್ಟು ಜಾಗ ಅಂದರೆ ಇವಾಗ ಏನೋ ಅವನನ್ನು ಕರೆದುಕೊಂಡಂಥ ಆ ವ್ಯಾಪ್ತಿಯಲ್ಲಿ ಇರುವಂಥ ಜಾಗಗಳನ್ನು ತೋರಿಸಿದ್ದಾನೆ. ಅಲ್ಲಿ ಮಾರ್ಕಿಂಗ್ ಪ್ರಕ್ರಿಯೆಗಳು ಕೂಡ ನಡೆದಿದೆ. ನೀವು ಈ ಪೊಲೀಸ್ ಅಧಿಕಾರಿಗಳ ಕೈಯಲ್ಲಿ, ಕಮಾಂಡೋಗಳ ಕೈಯಲ್ಲಿ ಒಂದು ಯೆಲ್ಲೋ ಬೋರ್ಡನ್ನು ಗಮನಿಸಬಹುದು. ಎಲ್ಲೆಲ್ಲ ಆತ ಜಾಗಗಳನ್ನು ತೋರಿಸಿದ್ದಾನೋ ಅಲ್ಲಿ ಹೋಗಿ ಮಾರ್ಕಿಂಗ್ ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಅಲ್ಲಿ ಸೀನ್ ಆಫ್ ಕ್ರೈಮನ್ನು ಅಳವಡಿಸಿ ಅಲ್ಲಿ ಯಾರು ಮುಂದಕ್ಕೆ ಹೋಗದೇ ಇರುವಂಥ ರೀತಿಯಲ್ಲಿ ಯಾವುದೇ ರೀತಿಯ ಸಾಕ್ಷಿ ಸಾಕ್ಷಿನಾಶ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದಾಗಿ ಅಲ್ಲಿ ಸೀನ್ ಆಫ್ ಕ್ರೈಮನ್ನು ಅಳವಡಿಸಿದ್ದಾರೆ. ಇದೇ ಮಾದರಿಯಲ್ಲಿ ಸುಮಾರು ಹತ್ತು ಕಡೆಗಳಲ್ಲಿ ಆತ ತೋರಿಸಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಮತ್ತು ಹಂತ ಹಂತವಾಗಿ ಆ ತೋರಿಸಿದಂಥ ಜಾಗಗಳಲ್ಲಿ ಆತ ಮಾರ್ಕ್ ಮಾಡುವಂಥ ಪ್ರಕ್ರಿಯೆಗಳು ಕೂಡ ನಡೆದಿತ್ತು. ಒಂದು ಯೆಲ್ಲೋ ಬೋರ್ಡ್ ಮೂಲಕ ಅದನ್ನು ಅಲ್ಲಿ ಅಳವಡಿಸಿ ಮಾರ್ಕಿಂಗ್ ಪ್ರೊಸೆಸ್ ಕೂಡ ನಡೆದಿತ್ತು. ಇದಾದ ಬಳಿಕ ಈಗ ಒಂದು ರೀತಿಯಲ್ಲಿ ಇದು ಬ್ರೇಕ್ ಮಾದರಿಯಲ್ಲಿ ಕಾಣಿಸ್ತಾ ಇದೆ. ಅಧಿಕಾರಿಗಳು ಕೂಡ ಊಟೋಪಚಾರಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಆತನನ್ನು dharmasthala ಪೊಲೀಸ್ ಠಾಣೆಯ ಒಳಗಡೆ ಕರ್ಕೊಂಡು ಹೋಗಲಾಗಿದೆ. ಆತನನ್ನು ಇಲ್ಲಿ ಬಿಗಿ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. dharmasthala ಠಾಣೆಗೆ ಆತನನ್ನು ಕರ್ಕೊಂಡು ಬಂದಿದ್ದಾರೆ. ಸೊ ಈಗ ಮತ್ತೆ ಒಂದು ಬ್ರೇಕ್ ಬಳಿಕ ವಿಚಾರಣೆ ಮುಂದುವರಿಯುತ್ತಾ ಅನ್ನುವಂಥದ್ದು ಕೂಡ ಈಗ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಸರಿ, ಸುಮಾರು ಎರಡು ಗಂಟೆಯಿಂದ ಆತ ಮಾಹಿತಿಯನ್ನು ನೀಡ್ತಾ ಇದ್ದಾನೆ. ಎರಡು ಗಂಟೆಯಿಂದ ಆ ಜಾಗಗಳನ್ನು ತೋರಿಸ್ತಾ ಇದ್ದಾನೆ. ಇದು ಮುಂದುವರಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಈ ಹಿಂದೆ ಇದ್ದಂಥ ಒಂದು ಮಾಹಿತಿ ಅನುಸಾರ ಇವತ್ತು ಆತ ಏನು ಕಳೆ ಬರಹವನ್ನು ತೆಗೆದುಕೊಂಡು ಬಂದಿದ್ದೋ ಅದೇ ಆಧಾರದಲ್ಲಿ ಇವತ್ತು ಸ್ಥಳದ ಪರಿಶೀಲನೆ ಅಥವಾ ಸ್ಪಾಟ್ ಮಹಾಜರು ನಡೆಯುತ್ತೆ ಅನ್ನುವಂಥದ್ದು. ಅದರ ಜೊತೆ ಜೊತೆಗೆ ಆತ ಬೇರೆ ಯಾವ ಎಲ್ಲ ಕಡೆಗಳಲ್ಲಿ ಶವಗಳನ್ನು ಹೂತು ಹಾಕಿದ್ದಾನೋ ಆ ಜಾಗಗಳನ್ನು ಕೂಡ ಆತ ತೋರಿಸಿದ್ದಾನೆ. ಸೊ ಈಗ ಅಲ್ಲಿ ಮಾರ್ಕಿಂಗ್ ಆಗಿರುವಂಥ ಪ್ರೊಸೆಸ್ ಆಗಿದೆ. ಸೊ ನ್ಯಾಯಾಲಯದ ಮೂಲಕ ಅದನ್ನು ಡಿಗ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಎ ಸಿ ಇರಬೇಕಾಗುತ್ತೆ, ತಹಶೀಲ್ದಾರ್ ಇರಬೇಕಾಗುತ್ತೆ, ಅವರಿರುವಂಥ ಸಂದರ್ಭದಲ್ಲಿ ಅದನ್ನು ಮಾಡಬೇಕು ಅನ್ನುವಂಥ ರೂಲ್ಸ್ ಇರೋದ್ರಿಂದ ಸೊ ಡಿಗ್ಗಿಂಗ್ ಪ್ರೊಸೆಸ್ಸನ್ನು ಎರಡು ಬೇರೆ ಬೇರೆ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಸೊ ಆ ಮಾರ್ಕ್ ಮಾಡಿರುವಂಥ ಜಾಗದಲ್ಲಿ ಆತ ಹೇಳಿದಾನೆ ಅದಕ್ಕೆ ಯಾವುದೇ ರೀತಿಯ ಪೊಲೀಸ್ ಪ್ರಕ್ರಿಯೆಗಳು ಅಥವಾ ಮೃತದೇಹದ ಕನಿಷ್ಠ ಗೌರವಗಳು ಸಿಕ್ಕಿಲ್ಲ ಅಂತ. ಆದರೆ ಪೊಲೀಸರು ಆ ಮಾರ್ಕಿಂಗ್ ಆದಂಥ ಜಾಗದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ರೀತಿ ಮೊದಲೇ ಏನಾದರೂ ಶವಗಳನ್ನು ಹೂತಂಥದ್ದು, ಯು ಡಿ ಆರ್ ಆಗಿರುವಂಥದ್ದು, ಪೋಸ್ಟ್ಮಾರ್ಟಮ್ ಆಗಿರುವಂಥದ್ದು ಅಥವಾ ಅಪರಿಚಿತ ಶವಗಳನ್ನು ಹೂತಿದ್ದ ಮಾಹಿತಿಗಳು ಇದೆಯಾ ಅಂತ ನೋಡಬೇಕಾಗುತ್ತೆ. ಯಾಕಂದರೆ ಆತ ಹೇಳಿದ ಕೂಡಲೇ ಆತ ಅಲ್ಲಿ ಇದು ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ನಾಳೆ ಕಾನೂನಾತ್ಮಕ ತೊಡಕುಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ ಕೇಸ್ ಅದಕ್ಕೆ ಕಾನೂನು ಪ್ರಕ್ರಿಯೆಗಳು ಮುಗ್ದಿದ್ರೆ. ಸೊ ಆ ಕಾರಣದಿಂದಾಗಿ ಇದ ಇವತ್ತು ಮಾರ್ಕಿಂಗ್ ಆಗಿದೆ. ಸೊ ಮಾರ್ಕಿಂಗ್ ಆದಂಥ ಜಾಗದಲ್ಲಿ ಬೇರೆ ಈ ಹಿಂದೆ ಅಪರಿಚಿತ ಶವಗಳನ್ನು ಹೂತಂಥ ಏನಾದರೂ ದಾಖಲೆಗಳು ಇದೆಯಾ, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರ ಪ್ರಕ್ರಿಯೆಗಳು ಮುಗ್ದಿದೆಯಾ ಪರಿಶೀಲಿಸುವಂಥ ಸಾಧ್ಯತೆಗಳು ಇದೆ. ಇದು ಒಂದು ಹಂತದ ಒಂದು ಆಯಾಮ. ಆದರೆ ಇನ್ನೊಂದು ಆಯಾಮದಲ್ಲಿ ನೋಡೋದಾದರೆ ಸೌಖ್ಯ, ಆತ ಈಗ ಏನು ತೋರಿಸಿದ್ದಾನೆ ಅದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಭೂಮಿ, ಬಹುಪಾಲು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಭೂಮಿ. ಸೊ ಆ ರೀತಿ ಅರಣ್ಯ ಇಲಾಖೆಯಲ್ಲೂ ಕೂಡ ಶವಗಳನ್ನು ಹೂತು ಹಾಕೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳಾಗ್ತಾ ಇದೆ. ಹಾಗಾಗಿ ಈ ಆಧಾರದಲ್ಲೂ ಕೂಡ ಸ್ವಲ್ಪ ಕುತೂಹಲಗಳು ಬೇರೆ ಆಯಾಮದಲ್ಲಿ ಮೂಡಿರುವಂಥದ್ದು. ಸೊ ಅದಕ್ಕೆ ಕಾನೂನಾತ್ಮಕ ಪ್ರಕ್ರಿಯೆಗಳಾಗಿದೆಯಾ ಇಲ್ವಾ ಅನ್ನುವಂಥ ಪರಿಶೀಲನೆಗಳನ್ನು ಮಾಡಿ ಸೊ ಈಗ ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟು ಮತ್ತೆ ಅವರು ಮಾರ್ಕಿಂಗ್ ಪ್ರೊಸೆಸ್ ಮಾಡುವಂಥ ಒಂದು ಸಾಧ್ಯತೆಗಳು ಕೂಡ ಇದೆ. ಸೊ ಆ ಬಳಿಕ ಅದು ಅರಣ್ಯ ಭೂಮಿಯಲ್ಲಿದ್ದರೆ ಅದಕ್ಕೆ, ಯಾಕಂದರೆ ಅರಣ್ಯ ಭೂಮಿ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಜೊತೆ ಜೊತೆಗೆ ಇದ್ದಾರೆ. ಸೊ ಆ ತೋರಿಸಿದಂಥ ಏನೆಲ್ಲ ಅಂದರೆ ಆರಂಭಿಕ ಹಂತದಲ್ಲೇ ಯಾವ ಜಾಗವನ್ನು ಆತ ತೋರಿಸಿದ್ನೋ ಆ ಜಾಗದಿಂದಲೇ ದಾಖಲೆಗಳ ಪರಿಶೀಲನೆ ನಡೀತಾ ಇತ್ತು. ಇದು ಕಂದಾಯ ಭೂಮಿನ, ಇದು ಅರಣ್ಯ ಭೂಮಿನ, ಇದು ರಿಸರ್ವ್ ಫಾರೆಸ್ಟಾ, ಇದು ಯಾರಿಗೆ ಸಂಬಂಧಪಟ್ಟಂಥ ಭೂಮಿ, ಖಾಸಗಿ ಜಾಗನ ಅನ್ನುವಂಥದ್ದು ಅಲ್ಲೇ ಆರಂಭ ಮಾಡಿರುವಂಥದ್ದು ನಾವು ಕೂಡ ಗಮನಿಸಿದ್ದೀವಿ. ಹಾಗಾಗಿ ಎಲ್ಲೆಲ್ಲ ಆತ ಜಾಗವನ್ನು ತೋರಿಸುವುದರ ಜೊತೆ ಜೊತೆಗೆ ಈ ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಅದು ಯಾವ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ ಅನ್ನುವಂಥದ್ದನ್ನು ಕೂಡ ಮಾರ್ಕ್ ಮಾಡ್ತಾ ಇದ್ದಾರೆ. ಸೊ ಮುಂದಕ್ಕೆ ಡಿಗ್ಗಿಂಗ್ ಮಾಡುವಂಥ ವಿಚಾರಗಳು ಇರುವಂಥದ್ದು, ಹಾಗಾಗಿ ಅದಕ್ಕೆ ಬೇಕಾದಂಥ ಕಾನೂನು ಪ್ರಕ್ರಿಯೆಗಳಿಗೆ ಅನುಸಾರವಾಗಿ ಅದನ್ನು ಮಾಡಿಕೊಂಡಿರುವಂಥದ್ದು. ಸೊ ಇವತ್ತಿನ ಈ ಸಮಗ್ರವಾಗಿರುವಂಥ ಜಾಗಗಳನ್ನೆಲ್ಲ ಆತ ಏನು ತೋರಿಸ್ತೀನಿ ಅಂತ ಹೇಳಿದವನು ಅದೆಲ್ಲವನ್ನ ಕೂಡ ಮಾರ್ಕ್ ಮಾಡಿ ಸೆಕ್ಯೂರ್ ಮಾಡಿ ಅದಕ್ಕೆ ಭದ್ರತೆಯನ್ನು ಒದಗಿಸಿ, ಯಾಕಂದರೆ ಆತನಿಗೂ ಕೂಡ ನಂಬಿಕೆ ಇರಲಿಲ್ಲ ಸೌಖ್ಯ. ಅಂದರೆ ನಾನು ನೀವು ನನ್ನನ್ನು ಸ್ಪಾಟಿಗೆ ಕರೆದುಕೊಂಡು ಹೋದ್ಮೇಲೆ ನಾನು ಜಾಗ ತೋರಿಸೋದು ಅನ್ನುವಂಥದ್ದಕ್ಕೆ ಆತ ಪಟ್ಟು ಹಿಡಿದಿದ್ದ. ವಕೀಲರು ಕೂಡ ಅದನ್ನೇ ಹೇಳ್ತಾ ಇದ್ರು. ಅದನ್ನು ಪಶ್ಚಾತ್ತಾಪದ ಪತ್ರದಲ್ಲೂ ಕೂಡ ಅದೇ ಇದೆ. ಸೊ ನಾನು ಅದಕ್ಕೆ ಸಾಕ್ಷ್ಯವಾದ ರೀತಿಯಲ್ಲಿ ಒಂದು ಕಳೆ ಬರಹವನ್ನು ಈಗಾಗಲೇ ತಂದಿದ್ದೀನಿ. ಸೊ ಇನ್ನು ನಾನು ಬೇರೆ ಜಾಗಗಳನ್ನು ತೋರಿಸಬೇಕು ಅಂದರೆ ನನ್ನ ವಕೀಲರ ಸಮ್ಮುಖದಲ್ಲಿ ಮತ್ತು ಕಾನೂನಾತ್ಮಕ ಪ್ರಕ್ರಿಯೆಗಳ ಮೂಲಕ ನಾನು ನನ್ನ ಸಮಕ್ಷಮದಲ್ಲಿ ಆ ಜಾಗಗಳನ್ನು ತೋರಿಸ್ತೀನಿ ಅನ್ನುವಂಥದ್ದನ್ನು ಕೂಡ ಆತ ಹೇಳಿದ್ದ. ಅದಕ್ಕೆ ಅನುಸಾರವಾಗಿ ಇವತ್ತು ಪ್ರಕ್ರಿಯೆಗಳು ನಡೀತಾ ಇರುವಂಥದ್ದನ್ನು ಕೂಡ ಗಮನಿಸ್ಬೋದು. ಸೊ ಇವತ್ತು ಕೂಡ ಅದೇ ರೀತಿಯಲ್ಲಿ ಆತ ತೋರಿಸಿದಂಥ ಜಾಗದಲ್ಲಿ ಮಾರ್ಕಿಂಗ್ ನಡೆದಿದೆ. ಸೊ ಅಧಿಕಾರಿ ಎಸ್ I T ಅಧಿಕಾರಿಗಳು ಇದನ್ನು ನ್ಯಾಯಾಲಯದ ಮುಂದೆ ಇಟ್ಟು ಡಿಗ್ಗಿಂಗನ್ನು ಆರಂಭ ಮಾಡ್ತಾರಾ ಅಥವಾ ಸಾಕ್ಷಿಗಳನ್ನು ತ್ವರಿತವಾಗಿ ಉಳಿಸ್ಕೊಳ್ಬೇಕಾದಂಥ ಕಾರಣದಿಂದ ಅಥವಾ ಸಾಕ್ಷಿನಾಶ ಆಗುವಂಥ ಸಾಧ್ಯತೆ ಆತಂಕ ಇರುವಂಥ ಹಿನ್ನೆಲೆಯಲ್ಲಿ ತಮ್ಮದೇ ಒಂದು ವಿವೇಚನೆಯ ರೀತಿಯಲ್ಲಿ ಏನು ನಿರ್ಧಾರಗಳನ್ನು ಕೈಗೊಳ್ತಾರೆ ಕಾದು ನೋಡಬೇಕಾಗ್ತದೆ.